ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. I guess next batch Varamahalakshmi ಹಬ್ಬದ ದಿನ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಯಾರು ಕಲಿಬೇಕು ಅನ್ನೋರು ಡೆಫಿನೆಟಾಗಿ ಅವತ್ತಿನ ದಿನ ಜಾಯ್ನ್ ಆಗಿ ಕಲಿಬೋದು ಈ ಫ್ರೈಡೇಗೆ. ಸೊ ನಿಮ್ಮ ಕಂಫರ್ಟಬಿಲಿಟಿ, ಹಬ್ಬದ ದಿನನೇ ಏನಂದರೆ ಸೊ ರಜಾನೇ ಇರುತ್ತೆ ಕೆಲವ್ರಿಗೆ, ಸೊ ಕಲಿಯೋಂಥವ್ರು ಜಾಯ್ನ್ ಆಗಿ ಕಲಿಬೋದು. ಆಲ್ರೆಡಿ ತಂಬ್ಲೈನಲ್ಲಿ ನೋಡಿದ್ದೀರಾ trade with my own indicator ಅಂತ. ಸೊ ನಾನು ಓನ್ ಕೋಡೆಡ್, ಆ್ಯಕ್ಚುಲಿ ಕೋಡಿಂಗ್ ಸ್ವಲ್ಪ ನನಗೂ ಕೂಡ ಗೊತ್ತಿರೋದ್ರಿಂದಲೇ ನಾನು ಓನ್ ಕೋಡಿಂಗ್ ಇಂಡಿಕೇಟರ್ ಕೂಡ ಮಾಡಿದ್ದೀನಿ. ಲಾಸ್ಟ್ ಟೂ ತ್ರೀ ಡೇಸಿಂದ ಅವೈಲೇಬಲ್ ಇರಲ್ಲ, ಹಾಗಾಗಿ ನೋ ಟ್ರೇಡ್ಸ್ ನಥಿಂಗ್. ಮಂಡೆಯಿಂದ ಕಂಪ್ಲೀಟ್ ಅವೈಲೇಬಲ್ ಇರ್ತೀನಿ, ಮಂಡೆಯಿಂದ ಕಂಪ್ಲೀಟಾಗಿ ಟ್ರೇಡ್ಸ್ ಕೂಡ ಮಾಡೋಣ, ಓಕೆನಾ. ಸೊ ಇವಾಗ ನಿಮಗೆ ಮಾರ್ಕೆಟಲ್ಲಿ ಲೈಕ್ ಎಕ್ಸಾಕ್ಟಾಗಿ ನಂದು ಓನ್ ಇಂಡಿಕೇಟ್ರನ್ನ ಯೂಸ್ ಮಾಡಿಕೊಂಡೆ ನಾನು ಟ್ರೇಡ್ ಮಾಡೋದು. ಆ್ಯಂಡ್ ಈ ಇಂಡಿಕೇಟ್ರ್ ಬಂದು ಟ್ರೇಡಿಂಗ್ ವ್ಯೂ ಅಲ್ಲಿ ಫ್ರೀಯಾಗಿ ಅಪ್ಲೋಡ್ ಮಾಡಿದ್ದೀನಿ, ಫ್ರೀಯಾಗೇ ಸಿಗುತ್ತೆ ಎಲ್ರಿಗೂ, ನೋ ಚಾರ್ಜಸ್. ಸೊ ಏನಂದರೆ ನೀವು ಇದನ್ನು ಹೆಂಗೆ ಯೂಸ್ ಮಾಡಬೇಕು ಅಂತ ಕಲಿಬೇಕು. ಆ ಕಲಿಯೋದಕ್ಕೋಸ್ಕರ ನೀವು ಜಾಯ್ನ್ ಆಗಿ ಕ್ಲಾಸ್ನ ಕಲೀರಿ, ಓಕೆನಾ. ಸೊ ಓಲ್ಡ್ ಸ್ಟೂಡೆಂಟ್ಸ್ಗೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ವೆರಿ ಸ್ಮಾಲ್ ಮಿನಿಮಲ್ ಫೀ ನಾನು ಪೇ ಮಾಡಬೇಕು. ಸೊ ನೀವು ಸೊ ಟ್ಯಾಕ್ಸ್ ಪಾರ್ಟ್ ಏನಿದೆ ಅದನ್ನು ನೀವು ಪೇ ಮಾಡಿ ಜಾಯ್ನ್ ಆಗಿ ನೀವು ಕಲಿಬೋದು, ಓಕೆನಾ. ಸೊ ಓನ್ ಕೋಡೆಡ್ ಇಂಡಿಕೇಟರ್ ಅಂತ ಏನಕ್ಕೆ ಹೇಳ್ತೀನಿ ಅಂದರೆ because it's my own coded Fibonacci based indicator ಇದು. ಸೊ ಹಾಗಾಗಿ ವೆರಿ ಸಿಂಪಲ್ ಆ್ಯಂಡ್ ಈಸಿ ಲಾಜಿಕಲ್ಲಿ ನಾವು ಟ್ರೇಡ್ ಮಾಡಲಿಕ್ಕೆ ಈಸಿ ಆಗುತ್ತೆ ಟ್ರೇಡ್ ಟ್ರೇಡಿಂಗು, ಅದಕ್ಕೋಸ್ಕರ. ಸೊ ಇದು ಓನ್ ಕೋಡಿಂಗ್ ಇಂಡಿಕೇಟ್ರಲ್ಲಿ ನಾನು ತುಂಬ ಲೈನ್ಸ್ ಕೂಡ ಕೊಟ್ಟಿದ್ದೀನಿ ಆಲ್ರೆಡಿ. ನೀವು ನೋಡಬೇಕಂದ್ರೆ it's a huge ಲೈನ್ಸ್ಗಳಿದ್ದಾವೆ. ನಿಮಗೆ huge gap up gap down ಆದರೂ ನಿಮಗೇನು ಮಾರ್ಕೆಟಲ್ಲಿ ಲಾಸ್ ಆಗೋದಿಲ್ಲ. Up to six minus six ತನಕಲೂ ಫಿಬೊನಾಶಿಯಲ್ಲಿ ನಾನು ಟ್ರೇಡಿಂಗ್ ಕೋ ಇದನ್ನು ಕೊಟ್ಟಿದ್ದೀನಿ. ಆ್ಯಂಡ್ ಇದರಲ್ಲಿ ಇದು ನಿಮಗೆ ಆಟೋಮೆಟಿಕ್ಕಾಗಿ ಫುಲ್ ಡೇ ಹಿಂಗೆ ಫಿಕ್ಸ್ ಲೈನ್ಸ್ ಇರುತ್ತೆ. ನೆಕ್ಸ್ಟ್ ಡೇಗೆ ಆಟೋಮೆಟಿಕ್ಕಾಗಿ ಅದೇ ಚೇಂಜ್ ಆಗುತ್ತೆ. ಅದು ಚೇಂಜ್ ಆಗೋದ್ರ ಪ್ರಕಾರ ನೀವು ಟ್ರೇಡ್ ಮಾಡಿದರೆ ಆಯಿತು, ಓಕೆನಾ. ಸೊ ಇದರಲ್ಲಿ ನಾನು ತುಂಬ ಆಪ್ಷನ್ಸ್ ಕೂಡ ಕೊಟ್ಟಿದ್ದೀನಿ. ಸೊ ಅದನ್ನು ಇಂಡಿಕೇಟರ್ನ ಸ್ಟೂಡೆಂಟ್ಸ್ಗಳಿಗೆ ಪ್ರಿಫರಬಲ್ ಮಾಡಿರೋದ್ರಿಂದ ನಾನು ಓಪನ್ ಪ್ಲಾಟ್ಫಾರ್ಮಲ್ಲಿ ತೋರಿಸ್ತಿಲ್ಲ ಅಷ್ಟೇ. That's okay. Like ನಿಮಗೆ ಅದೇನು ಇದೇನಲ್ಲ ಹ್ಯೂಜು ಇದೇನಲ್ಲ. ಸೊ ನಾರ್ಮಲಾಗಿ ನಿಮಗೆ ಬೇರೆ ಇಂಡಿಕೇಟ್ರ್ ಏನು ಬರ್ತೋ ಸೇಮ್ ಇದು ಕೂಡ ಅದೇ ಥರನೇ ಇಂಡಿಕೇಟ್ರು. ಇದರಲ್ಲಿ like up to one and zero level ಅಂದರೆ previous day high and low main ಕ ಲಾಜಿಕ್ ಕಾನ್ಸೆಪ್ಟು. ಅದಾದಮೇಲೆ ನಮಗೆ ನೆಕ್ಸ್ಟು ಎಲ್ಲಿ ತನಕ ಪ್ರಾಫಿಟ್ ಬುಕ್ಕಿಂಗ್ ಬರ್ಬೋದು, ಎಲ್ಲಿ ತನಕ ಮಾರ್ಕೆಟ್ ಸ್ಟ್ರೆಚ್ ಆಗ್ಬೋದು ಅನ್ನೋ ಲೆವೆಲ್ಸ್ಗಳು ಕೂಡ ಬರ್ತಾ ಹೋಗ್ತವೆ, ಓಕೆನಾ. ಸೊ ಅದ್ರ ಪ್ರಕಾರ ಈ ಇಂಡಿಕೇಟ್ರನ್ನ ನಾನು ಕ್ಲಿಯರಾಗಿ ಒಂದು ಡೈರೆಕ್ಷನಲ್ಲಿ ಮಾಡಿದ್ದೀನಿ. ಸೊ ನಮಗೆ ಅದ್ರ ಪ್ರಕಾರ ಈಗ ನೋಡಬೇಕಂದ್ರೆ ನಮಗೆ ಮಂಡೇ ಏನಾಗ್ಬೋದು ಇದ್ರ ಪ್ರಕಾರ ಒಂದು ಅನಾಲಿಸಿಸ್ ಗ್ಲಿಮ್ಸ್ ಪ್ರಕಾರ ಹೇಳ್ಬೇಕಂದ್ರೆ, ಸೊ ಮಂಡೇಗೆ ನಮಗೆ ಕ್ಲಿಯರ್ ಕಟ್ಟಾಗಿ ಸಪೋಸ್ ಮಾರ್ಕೆಟ್ ಏನಾದರೂ ಈ ಲೆವೆಲಿಂದ ಕೆಳಗಡೆ ಓಪನ್ ಆದರೆ, ಸೊ ಈ ಲೆವೆಲು ಇಲ್ಲ ಈ ಲೆವೆಲಿಂದ ಕೆಳಗಡೆ ಓಪನ್ ಆದರೆ ಮಾರ್ಕೆಟು, ಸೊ ಫಸ್ಟು ನಮಗೆ this could be the first resistance of the market, second resistance of the market. Suppose ನನಗೆ ಮಾರ್ಕೆಟು ಈ ಲೆವೆಲಿಂದ ಕೆಳಗಡೆ ಓಪನ್ ಆಯಿತು ಅಂದರೆ this is the first resistance in the market. So ರಿಟ್ರೇಸ್ಮೆಂಟಲ್ಲಿ ನಾವು ಟ್ರೇಡ್ ಮಾಡ್ಬೋದು, second second resistance in the market. So ಎರಡು ಲೆವೆಲ್ಸು ವೆರಿ ಈಸಿಯಾಗಿ ನಮಗೆ ಮಾರ್ಕೆಟಲ್ಲಿ ಗ್ಯಾಪ್ ಡೌನ್ ಓಪನ್ ಆದರೆ ರೆಸಿಸ್ಟೆನ್ಸಾಗಿ ಸಿಗ್ತವೆ ಮಾರ್ಕೆಟಲ್ಲಿ ಟ್ರೇಡ್ ಮಾಡಲಿಕ್ಕೆ. ಅದೇ ನಮಗೆ ಇಲ್ಲಿ ಸಪೋರ್ಟ್ ಎಲ್ಲಿಂದ ಸಿಗುತ್ತೆ?
ಸೊ ಸಪೋರ್ಟ್ ಲಾಜಿಕ್ ಕೂಡ ನೀವು ನೋಡಬೇಕಲ್ವಾ. ಸೊ ಸಪೋಸ್ ನನಗೆ ಮಾರ್ಕೆಟ್ ಏನಾದರೂ ಇಲ್ಲಿಗೆ ಈ ಲೆವೆಲಲ್ಲಿ ಓಪನ್ ಆದರೆ ಫಸ್ಟು ಸಪೋರ್ಟು ಮಾರ್ಕೆಟ್ಗೆ ಇದಾಗಿರುತ್ತೆ, ಸೆಕೆಂಡ್ ಸಪೋರ್ಟ್ ಇಲ್ಲ ಇದಾಗಿರುತ್ತೆ. ಸೊ ಈ ಎರಡು ಲೆವೆಲ್ಸಿಗೆ ಬಂದರೆ, ಈ ಲೆವೆಲಿಗೆ ಬಂದರೆ ಅಂತೂ ಮಾರ್ಕೆಟು ಕ್ಲಿಯರ್ ಕಟ್ಟಾಗಿ ಒಂದು ಬೌನ್ಸ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು. Because ಮಾರ್ಕೆಟಲ್ಲಿ ಪ್ರಾಫಿಟ್ ಬುಕ್ಕಿಂಗ್ ಬೌನ್ಸ್ ಬರಬೇಕು, ಆ ಬೌನ್ಸ್ ಇಲ್ಲಿಂದಲೇ ಬರುತ್ತೆ ಅನ್ನೋದಕ್ಕೂ ಕೂಡ ನಮಗೆ ಒಂದು ಗ್ಲಿಮ್ಸ್ ಆಗಿ ನೀಟಾಗಿ ಸಿಗುತ್ತೆ, ಅದು ಎಲ್ಲಿಂದ ಬೌನ್ಸ್ ಸಿಗುತ್ತೆ ಅನ್ನೋದು ಮಾರ್ಕೆಟು. ಸೊ ಅದು ಕೂಡ ಇದರಲ್ಲೇ ಸಿಗುತ್ತೆ. ಸೊ ಇನ್ನು ಮುಂದೆ ಸ್ಟೂಡೆಂಟ್ಸ್ಗಳಿಗೆ ನಿಮಗೂ ಕನ್ಫ್ಯೂಷನ್ ಇರಲ್ಲ, ನೀವು ಡ್ರ್ಯಾಗ್ ಮಾಡ್ಕೊಬೇಕು ಅನ್ನೋದಿರಲ್ಲ. ಈ ಇಂಡಿಕೇಟರ್ನ ಟ್ರೇಡಿಂಗ್ ವ್ಯೂ ಅಲ್ಲಿ ಹಾಕ್ಕೊಂಡ್ರೆ ಆಯಿತು, ನೀವು ವೆರಿ ಈಸಿಯಾಗಿ ಟ್ರೇಡ್ ಮಾಡ್ಬೋದು. ದಿಸ್ ಇದು ಒಂದು ಲಾಜಿಕ್ಕು. ಸಪೋಸ್ ನಮಗೆ ಫ್ಲಾಟಿಷ್ಟು ಗ್ಯಾಪ್ ಡೌನ್ ಓಪನ್ ಆದರೆ, ಸಪೋಸ್ ಮಾರ್ಕೆಟ್ ಏನಾದರೂ ಇದ್ರೊಳಗಡೆ ಓಪನ್ ಆದರೆ ನೋ ಟ್ರೇಡ್ ಅಪ್ ಟು ನಿಮಗೆ ಈ ಲೆವೆಲ್ನ ಬ್ರೇಕ್ಔಟ್ ಆಗಬೇಕು, ಇಲ್ಲ ಈ ಲೆವೆಲ್ನ ಬ್ರೇಕ್ಔಟ್ ಆಗಬೇಕು. Otherwise there is no trades here. ಇಲ್ಲಿ ಯಾವುದೇ ಥರದ ಟ್ರೇಡ್ ಮಾಡಲಿಕ್ಕೆ ಆಗೋದಿಲ್ಲ. ಏನಕ್ಕೆ ಅಂದರೆ ಮಾರ್ಕೆಟ್ ಸ್ವಲ್ಪ ರೇಂಜ್ ಬೌಂಡಲ್ಲಿದೆ. ಸೊ ಮೊನ್ನೆ ಥರ ಇಲ್ಲ, ರೇಂಜ್ ಬೌಂಡಲ್ಲಿದೆ. ಸೊ ಒಳಗಡೆ ಲೈನ್ಸ್ ಕಳ್ಕೊಂಡು ನೋಡಿ ಎಷ್ಟು ಕಂಪ್ರೆಸ್ ಕೂಡ ಇದ್ದಾವೆ. ಸೊ ಇದು ಇಲ್ಲ, ಇದನ್ನು ಬ್ಲಾಸ್ಟ್ ಆಗಬೇಕು, ಇಲ್ಲ ಇದು ಬ್ಲಾಸ್ಟ್ ಆಗಬೇಕು, ಇವೆರಡರಲ್ಲಿ ಒಂದು ಬ್ಲಾಸ್ಟ್ ಆಗದಲ್ಲೇ ನಾವು ಟ್ರೇಡ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಲ್ವಾ. ಸೊ ಹಾಗಾಗಿ ವೆಯ್ಟ್ ಮಾಡಬೇಕು, ನೋ ಟ್ರೇಡ್. ಅದೇ ನಮಗೆ ಮಾರ್ಕೆಟ್ ಗ್ಯಾಪ್ ಅಪ್ ಆದರೆ, ಎಸ್ ಗ್ಯಾಪ್ ಅಪ್ ಏನಾದರೂ ಸಪೋಸ್ ನಮಗೆ ಮಾರ್ಕೆಟು ವ ಈ ಒನ್ ಪಾಯಿಂಟ್ ಟೂ ಸೆವೆನ್ ಟೂಯಿಂದ ಮೇಲ್ಗಡೆಗೆ ಏನಾದರೂ ಗ್ಯಾಪ್ ಅಪ್ ಆದರೆ ಫಸ್ಟು ಸಪೋರ್ಟ್ ನಮಗೆ ಒನ್ ಆಗಿದ್ರೆ point seven six is a very good support. Point seven eight six ಲೆವೆಲಿಗೆ ಬಂದರೆ ವೆರಿ ಗುಡ್ ಸಪೋರ್ಟು. ಇಲ್ಲಿಂದ ನಾವು ಈಸಿಯಾಗಿ ಮಾರ್ಕೆಟಲ್ಲಿ ಒಂದು ಅಪ್ಸೈಡ್ ಟ್ರೇಡ್ನ ನೋಡ್ಬೋದು, ಪ್ಲಸ್ ಬ್ರೇಕ್ಔಟ್ ಲೆವೆಲಿಗೆ ನೋಡ್ಬೋದು. ಸೊ ಮಾರ್ಕೆಟ್ ಓಪನ್ ಆಗ್ತಿದ್ದಂಗೆ ಈ ಅಪ್ಸೈಡ್ ಮೂವ್ ಆಯಿತು ಅಂದರೆ first support intraday support point one point two seven two ಆಗುತ್ತೆ ಮಾರ್ಕೆಟಲ್ಲಿ. Then breakout ಕಡೆ ಮೂವ್ ಮಾಡುತ್ತೆ. Second very easy support one ಆಗುತ್ತೆ ಮಾರ್ಕೆಟಲ್ಲಿ. ಸೊ ಎರಡು ವೆರಿ ಈಸಿಯಾಗಿ ಸಪೋರ್ಟಾಗಿ ವರ್ಕ್ ಮಾಡ್ತವೆ ಗ್ಯಾಪ್ ಅಪ್ ಆದರೆ. So this is the logic. Full day ಹೀಗೆ ಇರುತ್ತೆ, ನಮಗೆ ಅನಾಲಿಸಿಸಿಗೆ ಕೂಡ ಈಸಿ ಆಗುತ್ತೆ. ಸೊ ಅದರಲ್ಲಿ ತುಂಬ ಆಪ್ಷನ್ಸ್ ಕೂಡ ಕೊಟ್ಟಿದ್ದೀನಿ ನಾನು. ಆಪ್ಷನ್ಸ್ಗಳನ್ನ ನಾನು ಇಲ್ಲಿ ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಹೋಗೋದಿಲ್ಲ ಯೂಟ್ಯೂಬಲ್ಲಿ, because preferable ಆಗಿ ಸ್ಟೂಡೆಂಟ್ಸ್ ಗ್ರೂಪ್ಸ್ಗಳಲ್ಲೇ ಅದನ್ನು ಎಕ್ಸ್ಪ್ಲೋರ್ ಮಾಡಿದ್ದೀನಿ ಕೂಡ ಆಲ್ರೆಡಿ. ಸ್ಟೂಡೆಂಟ್ಸ್ದು ಈಗ ಎಕ್ಸಿಸ್ಟಿಂಗ್ ಗ್ರೂಪ್ಸ್ ಏನಿದ್ದಾವೆ ಅದಕ್ಕೆ ಹಾಕಿದ್ದೀನಿ. ಸೊ ನಿಮ್ಗೆ ಆಲ್ರೆಡಿ ಓಲ್ಡ್ ಸ್ಟೂಡೆಂಟ್ಸ್ ಏನಿದ್ದಾರೆ ಅವರು ನೀವು ಮಿನಿಮಲ್ ಫೀ ಪೇ ಮಾಡಿ ನೆಕ್ಸ್ಟ್ ಬ್ಯಾಚ್ ಜಾಯ್ನ್ ಆಗಿ ನೀವು ಕಲಿಬೋದು. ಇದನ್ನು ಯಾವ ಥರ ಯೂಸ್ ಮಾಡ್ಬೋದು, ಯಾವ ಥರ ಕಲಿಬೋದು, ಎರಡೂ ನಿಮಗೆ ಗೊತ್ತಿರಬೇಕು, ಓಕೆನಾ. ಸೊ ಆ ರೀಸನ್ಗೆ ನೀವು ಕಲಿಯೋ ಕಡೆ ಫೇಸ್ ಮಾಡಿದರೆ ಡೆಫಿನೆಟಾಗಿ ಮಾರ್ಕೆಟಲ್ಲಿ ಒಂದು ಈಸಿ ಆಗುತ್ತೆ ಟ್ರೇಡ್ ಮಾಡಲಿಕ್ಕೆ ಕೂಡ, ವೆರಿ ಈಸಿಯಾಗಿ ಟ್ರೇಡ್ ಟ್ರೇಡ್ ಮಾಡ್ಬೋದು. ಹೋಪ್ ನಿಮಗೆ ಇಂಡಿಕೇಟ್ರು ಯೂಸ್ಫುಲ್ ಆಗುತ್ತೆ ಅಂದ್ಕೊಳ್ತೀನಿ. ಇದಕ್ಕೆ ನಾನು ಇಂಡಿಕೇಟ್ರನ್ನ ಫ್ರೀ ವರ್ಷನಲ್ಲೇ ಇಟ್ಕೊಂಡಿದ್ದೀನಿ, because ಯಾರೇ ಆದ್ರೂ ಈ ಟ್ರೇಡಿಂಗ್ ಫ್ರೀ ವರ್ಷನ್ ಯೂಸ್ ಮಾಡೋರಿಗೆ ಕೂಡ ಈಸಿ ಆಗಲಿ ಅನ್ನೋದು ಅಷ್ಟು ಅವು ಅದಕ್ಕೋಸ್ಕರ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.